ಮಂಡ್ಯದ ರೈಲ್ವೆ ನಿಲ್ದಾಣದ ಮುಂಭಾಗವಿರುವ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜಾ ಮಹೋತ್ಸವವನ್ನು ಜುಲೈ ಇಪ್ಪತ್ತಾರರಿಂದ ಜುಲೈ ಮೂವತ್ತರವರೆಗೆ ಹಮ್ಮಿಕೊಳ್ಳಲಾಗಿದೆ ಅಂತ ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷ ಶಂಕರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಮಹಾಗಣಪತಿ ಪೂಜೆ, ಒಂಬತ್ತು ಗಂಟೆಗೆ ಸುಬ್ರಹ್ಮಣ್ಯ ಗಣಪತಿ ಮಾರಮ್ಮ ದೇವರಿಗೆ ಪಂಚಾಮೃತ ಅಭಿಷೇಕ, ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಚಂಡಿಕಾ ಹೋಮ ಮತ್ತು ಪೂರ್ಣಾಹುತಿ, ಮಹಾಮಂಗಳಾರತಿ ನಡೆಯಲಿದೆ. ಜುಲೈ ಇಪ್ಪತ್ತೇಳರಂದು ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ದುರ್ಗಾ ಹೋಮ, ಜುಲೈ ಇಪ್ಪತ್ತೆಂಟರಂದು ಸಂಜೆ ಏಳರಿಂದ ರಾತ್ರಿ ಎಂಟು ಗಂಟೆಯವರೆಗೆ ನವಗ್ರಹ ಹೋಮ ಮತ್ತು ಮೃತ್ಯುಂಜಯ ಹೋಮ ನಡೆಯಲಿದೆ. ಇನ್ನು ಜುಲೈ ಇಪ್ಪತ್ತೊಂಬತ್ತರಂದು ಸಂಜೆ ಏಳು ಗಂಟೆಗೆ ಆಡಿ ಕೃತಿಕಾ ನಕ್ಷತ್ರದ ಪ್ರಯುಕ್ತ ಸ್ಕಂದ ಹೋಮ ನಡೆಯಲಿದೆ. ಜುಲೈ ಮೂವತ್ತರ ಮಂಗಳವಾರ ಆಡಿ ಕೃತಿಕಾ ನಕ್ಷತ್ರದ ಪ್ರಯುಕ್ತ ಬೆಳಿಗ್ಗೆ ಆರು ಮೂವತ್ತರಿಂದ ಹತ್ತು ಗಂಟೆಯವರೆಗೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಫಲ ಪಂಚಾಮೃತ ಅಭಿಷೇಕ ಸಹಿತ ಮಹಾಪೂಜೆ ನೆರವೇರಲಿದ್ದು, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆವರೆಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯಲಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಿಳಿಸಿದರು.
ಶ್ರೀ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ರೈಲ್ವೆ ಸ್ಟೇಷನ್ ಮುಂಭಾಗ ಇರುವಂಥ ದೇವಸ್ಥಾನದ ಟ್ರಸ್ಟ್ನ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದೇವೆ. ಆ ಸ್ವಾಮಿಯ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ ಈ ವರ್ಷದ ಅಂಗವಾಗಿ. ಅದರಲ್ಲಿ ಮೊದಲನೆಯದಾಗಿ ಸು ಇಪ್ಪತ್ತಾರು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಗಂಟ ಚಂಡಿಕಾ ಹೋಮವನ್ನು ಏರ್ಪಡಿಸಿರುತ್ತೇವೆ. ಇಪ್ಪತ್ತೇಳು ಮತ್ತು ಇಪ್ಪತ್ತೇಳು ಏಳು ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ದುರ್ಗಾ ಹೋಮವನ್ನು ಏರ್ಪಡಿಸಿರುತ್ತೇವೆ. ಅದು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ.
ಏಳರಿಂದ ಎಂಟು.
ಮತ್ತು ಮೂರನೇದಾಗಿ ಇಪ್ಪತ್ತೊಂಬತ್ತು ಇಪ್ಪ ಇಪ್ಪತ್ತೆಂಟು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಮೃತ್ಯುಂಜಯ ಹೋಮ ಮತ್ತು ನವಗ್ರಹ ಹೋಮವನ್ನು ಏರ್ಪಡಿಸಿರುತ್ತೇವೆ.
ಇಲ್ಲ, ಇಪ್ಪತ್ತೆಂಟು ಏಳು ಇಪ್ಪತ್ತು ಭಾನುವಾರ ನವಗ್ರಹ
ನಾಲ್ಕನೆಯದಾಗಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬ ಸೋಮ್ ಸೋಮವಾರ ಸಂಜೆ ಚ ಸ್ಕಂದ ಹೋಮ ಮತ್ತು ಸುಬ್ರಹ್ಮಣ್ಯ ಹೋಮವನ್ನು ಏರ್ಪಡಿಸಿರುತ್ತೇವೆ.
ಸೋಮವಾರ ಸಂಜೆ ಸ್ಕಂದ ಹೋಮ
ಹಾಗೂ ಕೊನೆಯದಾಗಿ ಮೂವತ್ತು ಇಪ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಸ್ವಾಮಿಗೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣಪತಿ ಮತ್ತು ಮಾರಮ್ಮನಿಗೆ ಎಲ್ಲರಿಗೂ ಪಂಚಾಮೃತ ಅಭಿಷೇಕದ ಮೂಲಕ ಮಹಾಮಂಗಳಾರತಿ ಆದ ಮೇಲೆ ಸೊ ಇದು ಪ್ರಸಾದವನ್ನು ಏರ್ಪಡಿಸಿರುತ್ತೇವೆ.
ಬೆಳಗ್ಗೆ ಸಮೇತವಾಗಿ.
ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆ ಗಂಟ ಪ್ರಸಾದವನ್ನು ವಿನಿಯೋಗವಿರುತ್ತದೆ. ಇದಾದ ಮೇಲೆ ಮಹಾಮಂಗಳಾರತಿಯನ್ನು ಏರ್ಪಡಿಸಿರುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕಣಿವೇಲು, ಆರ್ಮುಗಂ, ಅರ್ಜುನ, ಚಲುವರಾಜು, ಕುಪ್ಪರಾಜು ಉಪಸ್ಥಿತರಿದ್ದರು.